ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ಬೃಂದಾವನಾಂತಿಕೆ ದೀಪಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇತ್ ಧ್ರುವಂ.
ಆತ್ಮೀಯರೇ, ಈ ಹಿಂದಿನ ಸಂಚಿಕೆಯಲ್ಲಿ ಶ್ರೀ ಗುರುರಾಯರ ಕೊನೆಯ ಭಾಷಣದ ಲೋಕ ಕಲ್ಯಾಣದ ಅರ್ಥಗರ್ಭಿತ ಹಿತವಚನಗಳನ್ನು ಸಜ್ಜನ ಭಕ್ತರಾದ ತಾವೆಲ್ಲರೂ ಕೇಳಿ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ ಮತ್ತು ದಿವ್ಯ ದೃಷ್ಟಿಗೆ ಪಾತ್ರರಾಗಿದ್ದೇವೆ ಎಂಬುದು ನಮ್ಮ ದೃಢವಾದ ನಂಬಿಕೆ. ಹಾಗೆಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಜ್ಜನ ಭಕ್ತರಾದ ತಮಗೆಲ್ಲರಿಗೂ ಸದಾ ಒಳಿತನ್ನುಂಟು ಮಾಡಲಿ ಎಂದು ಪ್ರಾರ್ಥಿಸುತ್ತಾ ಈಗ ಶ್ರೀ ಗುರುರಾಯರ ಕೊನೆಯ ಭಾಷಣದ ಮುಂದುವರಿದ ಭಾಗವನ್ನು ಪ್ರಾರಂಭಿಸೋಣ. ಸರಿಯಾದ ಜೀವನವಿಲ್ಲದೆ ಸರಿಯಾದ ಚಿಂತನೆ ಎಂದಿಗೂ ಬರುವುದಿಲ್ಲ. ಸರಿಯಾದ ಜೀವನ ಎಂದರೆ ಒಬ್ಬ ವ್ಯಕ್ತಿಯು ತನ್ನ ಜೀವನದ ಸ್ಥಿತಿಗೆ ಅನುಗುಣವಾಗಿ ತನ್ನ ಕರ್ಮಗಳ ಫಲವನ್ನು ಬಯಸದೆ ತನ್ನ ಎಲ್ಲಾ ಚಟುವಟಿಕೆಗಳನ್ನು ಭಗವಂತನಿಗೆ ಅರ್ಪಿಸುವುದು. ಇದು ನಿಜವಾದ ಸದಾಚಾರ, ಇದು ನಿಜವಾದ ಕರ್ಮಯೋಗ. ಸರಿಯಾದ ಜೀವನದ ಮತ್ತೊಂದು ಮುಖವೆಂದರೆ ಸರಿಯಾದ ಆಚರಣೆಗಳನ್ನು ಮಾಡುವುದು ಮತ್ತು ಉಪವಾಸಗಳನ್ನು ಆಚರಿಸುವುದು. ಏಕಾದಶಿ ಮತ್ತು ಕೃಷ್ಣಾಷ್ಟಮಿ ಎಂದು ಉಪವಾಸ ಮಾಡುವುದು ಎಲ್ಲರಿಗೂ ಕಡ್ಡಾಯವಾಗಿದೆ. ಎಲ್ಲ ಹಂತಗಳಿಗೆ ಸೇರಿದ ಪುರುಷರು ಮತ್ತು ಮಹಿಳೆಯರು ಇಬ್ಬರು ಅದನ್ನು ಆಚರಿಸಬೇಕು. ಇದನ್ನು ತ್ಯಜಿಸುವವರು ಯಾವಾಗಲೂ ಭಗವಂತನ ಮನೆಯ ಬಾಗಿಲುಗಳನ್ನು ಮುಚ್ಚಿರುತ್ತಾರೆ. ಶಾಸ್ತ್ರಗಳು ಹೇಳುವುದು ಇದನ್ನೇ. ಚತುರ್ಮಾಸ್ಯ ವ್ರತದ ಆಚರಣೆಯು ಮತ್ತೊಂದು ಕಡ್ಡಾಯ ಪೂಜಾ ವಿಧಾನವಾಗಿದೆ. ಇದರೊಂದಿಗೆ ವಿಷ್ಣು ಪಂಚಕ ಮತ್ತು ಇತರ ವೈಷ್ಣವ ವ್ರತಗಳನ್ನು ಒಬ್ಬರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಮಾಡಬಹುದು. ಅಂತಹ ಎಲ್ಲ ವ್ರತಗಳ ಮುಖ್ಯ ಗುರಿ ಅವನ ಅನುಗ್ರಹ ಮತ್ತು ಪ್ರೀತಿಯನ್ನು ಗಳಿಸುವುದಾಗಿದೆ. ಒಬ್ಬ ವ್ಯಕ್ತಿಯು ಯಾವಾಗಲೂ ಇನ್ನೊಬ್ಬರಿಗೆ ಹಾನಿ ಮಾಡದಂತೆ ಅಥವಾ ನೋಯಿಸದಂತೆ ಜಾಗರೂಕರಾಗಿರಬೇಕು. ಆತ್ಮದ ಬೆಳವಣಿಗೆಗೆ ತಾತ್ವಿಕ ಚಿಂತನೆ ಬಹಳ ಅವಶ್ಯಕ. ತಾತ್ವಿಕ ಚಿಂತನೆ ಇಲ್ಲದೆ ನಾವು ಸರಿಯಾದ ತೀರ್ಮಾನಗಳಿಗೆ ಬರಲು ಸಾಧ್ಯವಿಲ್ಲ. ಆದರೆ ಯಾವುದೇ ವೈಯಕ್ತಿಕ ದ್ವೇಷ ಇರಬಾರದು. ಯೋಗ್ಯ ಜನರ ಒಳಿತಿಗಾಗಿ ಮಾಡುವ ಸಾಮಾಜಿಕ ಕಾರ್ಯವನ್ನು ಭಗವಂತನ ಆರಾಧನೆ ಎಂದು ಪರಿಗಣಿಸಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮ್ಮ ಜೀವನವೇ ಒಂದು ಪೂಜೆ. ಪ್ರತಿಯೊಂದು ಕ್ರಿಯೆಯೂ ಒಂದು ಪೂಜೆ. ಈ ಜೀವನವು ಅಮೂಲ್ಯವಾದುದು. ನಮ್ಮ ಜೀವನದ ಪ್ರತಿ ಸೆಕೆಂಡ್ ಅಮೂಲ್ಯವಾದುದು. ಕಳೆದು ಹೋದ ಒಂದು ಸೆಕೆಂಡ್ ಕೂಡ ಹಿಂದಿರುಗುವುದಿಲ್ಲ. ಸರಿಯಾದ ಶಾಸ್ತ್ರಗಳನ್ನು ಕೇಳುವುದು ಮತ್ತು ಯಾವಾಗಲೂ ಆತನನ್ನು ಸ್ಮರಿಸುವುದು ಅತ್ಯುತ್ತಮ, ಅತ್ಯುನ್ನತ ಕರ್ತವ್ಯ. ಈ ಜೀವನವಿಲ್ಲದೆ ಅರ್ಥಹೀನವಾಗುತ್ತದೆ. ಭಗವಂತನಲ್ಲಿ ಭಕ್ತಿಯನ್ನು ಹೊಂದಿರಿ. ಈ ಭಕ್ತಿ ಎಂದಿಗೂ ಕುರುಡು ನಂಬಿಕೆಯಾಗಿರಬಾರದು. ಭಗವಂತನ ಶ್ರೇಷ್ಠತೆಯನ್ನು ಪೂರ್ಣ ಹೃದಯದಿಂದ ಸ್ವೀಕರಿಸುವುದು ನಿಜವಾದ ಭಕ್ತಿ. ಕುರುಡು ನಂಬಿಕೆ ಭಕ್ತಿಯಲ್ಲ, ಅದು ಕೇವಲ ಮೂರ್ಖತನ.
ನಾವು ಭಗವಂತನ ಮೇಲೆ ಮಾತ್ರವಲ್ಲ, ಇತರ ಎಲ್ಲ ದೇವತೆಗಳು ಮತ್ತು ಗುರುಗಳ ಮೇಲೂ ಅವರ ಸ್ಥಾನಮಾನಕ್ಕೆ ಅನುಗುಣವಾಗಿ ಭಕ್ತಿ ಹೊಂದಿರಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಮಗಿಂತ ಮೇಲಿರುವವರ ಮೇಲೆ ಭಕ್ತಿ, ನಮಗೆ ಸರಿಸಮಾನವಾಗಿರುವವರಲ್ಲಿ ಸದ್ಭಾವನೆ ಮತ್ತು ನಮಗಿಂತ ಕೆಳಗಿರುವವರ ಮೇಲೆ ವಾತ್ಸಲ್ಯ ಹೊಂದಿರುವುದು ಜೀವನದ ಅತ್ಯುತ್ತಮ ಮೌಲ್ಯಗಳಾಗಿವೆ. ನಿಮ್ಮನ್ನು ಸಂಪರ್ಕಿಸುವ ಯಾರಾದರೂ ಭಾರವಾಗಿ ಅಥವಾ ಖಾಲಿ ಕೈಯಲ್ಲಿ ಮಾತನಾಡಬಾರದು. ಸಾಮಾಜಿಕ ಅನುಗ್ರಹವಿಲ್ಲದೆ ಆಧ್ಯಾತ್ಮಿಕತೆ ಎಂದಿಗೂ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ ಮತ್ತು ಆಧ್ಯಾತ್ಮಿಕತೆ ಇಲ್ಲದ ಸಾಮಾಜಿಕ ಜೀವನವು ಜೀವನವೇ ಅಲ್ಲ. ಆಧ್ಯಾತ್ಮಿಕತೆಯು ಯಾವುದೇ ಸದ್ಗುಣವನ್ನು ಎಂದಿಗೂ ನಿರಾಕರಿಸುವುದಿಲ್ಲ. ಆದರೆ ಭಗವಂತ ಎಲ್ಲ ಮೌಲ್ಯಗಳ ನೆಲೆ ಎಂಬುದನ್ನು ಯಾವಾಗಲೂ ನೆನಪಿಡಿ. ಜಗತ್ತು ನಮ್ಮ ಏಕೈಕ ಸಂತೋಷ ಮತ್ತು ಆನಂದಕ್ಕಾಗಿ ಅಸ್ತಿತ್ವದಲ್ಲಿಲ್ಲ. ನಾವು ಪ್ರಪಂಚದ ಒಳಿತಿಗಾಗಿ ಎಲ್ಲಿದ್ದೇವೆ ಎಂಬ ಆಲೋಚನೆಯು ನಿಜವಾದ ಆಧ್ಯಾತ್ಮಿಕವಾಗಿದೆ. ನಮ್ಮ ಜೀವನದಲ್ಲಿ ಸರಿಯಾದ ಚಿಂತನೆ ಮತ್ತು ಸರಿಯಾದ ಮೌಲ್ಯಗಳನ್ನು ಸೇರಿಸಿಕೊಳ್ಳುವಾಗ ತಪ್ಪು ಮೌಲ್ಯಗಳು ಮತ್ತು ತಪ್ಪು ಚಿಂತನೆಗಳನ್ನು ತ್ಯಜಿಸುವ ಅಭ್ಯಾಸವನ್ನು ನಾವು ಮಾಡಿಕೊಳ್ಳಬೇಕು. ನಾವು ಅವುಗಳ ವಿರುದ್ಧ ಹೋರಾಡದಿದ್ದರೆ ಅದು ಅವುಗಳನ್ನು ಅನುಮೋದಿಸಿದಂತೆ. ಆದರೆ ಅಂತಹ ಅಸಮ್ಮತಿ ಎಂದಿಗೂ ಕ್ರೌರ್ಯಕ್ಕೆ ತಿರುಗಬಾರದು. ಅದು ನ್ಯಾಯವಾದ ಮಿತಿಯೊಳಗೆ ಇರಬೇಕು. ಇದರ ಅತ್ಯುತ್ತಮ ಲಕ್ಷಣವೆಂದರೆ ಸತ್ಯದ ಮೇಲಿನ ಪ್ರೀತಿ ಮತ್ತು ವೈಯಕ್ತಿಕ ದ್ವೇಷವಲ್ಲ. ಇದು ನಮ್ಮ ತತ್ವಶಾಸ್ತ್ರ, ಶ್ರೀ ಮಾದಾಚಾರ್ಯರ ತತ್ವಶಾಸ್ತ್ರ, ಎಲ್ಲ ಶಾಸ್ತ್ರಗಳು ಘೋಷಿಸುವ ತತ್ವಶಾಸ್ತ್ರ. ಇದು ಜನಕ ಮತ್ತು ಸನಕರಂತಹ ರಾಜರು ಮತ್ತು ಋಷಿಗಳು ನಂಬಿದ ಮತ್ತು ಅನುಸರಿಸಿದ ತತ್ವಶಾಸ್ತ್ರ ಇದು. ಧ್ರುವ ಮತ್ತು ಪ್ರಹ್ಲಾದರಂತಹ ಭಗವಂತನ ಭಕ್ತರು ಈ ತತ್ವಶಾಸ್ತ್ರವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಈ ತತ್ವಶಾಸ್ತ್ರವನ್ನು ನಂಬುವ ಅಥವಾ ಅದರಿಂದ ಬದುಕುವವರಿಗೆ ಎಂದಿಗೂ ಯಾವುದೇ ಹಾನಿಯಾಗುವುದಿಲ್ಲ ಎಂಬುದು ಭಗವಂತನ ಭರವಸೆ. ದೇವರ ಭಕ್ತರಾಗಿರುವುದರಿಂದ ನೀವು ಆತನ ಭಕ್ತರನ್ನು ಗೌರವಿಸಬೇಕು. ನಿಮ್ಮ ಸಹಾಯವನ್ನು ಬಯಸುವವರಿಗೆ ಸಾಧ್ಯವಾದಷ್ಟು ಸಹಾಯ ಮಾಡಿ. ಆದರೆ ಯಾವಾಗಲೂ ನಿಮ್ಮ ಕರ್ತವ್ಯಗಳನ್ನು ನೆನಪಿಡಿ. ನಿಮ್ಮ ಎಲ್ಲಾ ಕಾರ್ಯಗಳನ್ನು ಭಗವಂತನಿಗೆ ಅರ್ಪಿಸಿ ಮತ್ತು ಐಹಿಕ ಲಾಭಗಳಿಗಾಗಿ ಎಂದಿಗೂ ಹಂಬಲಿಸಬೇಡಿ. ಸ್ವಾರ್ಥಿ ಉದ್ದೇಶದಿಂದ ಮಾಡುವ ಎಲ್ಲಾ ಕ್ರಿಯೆಗಳು ಹಾಲು ಹುಳಿಯಾದಂತೆ. ದೇವರನ್ನು ಮೆಚ್ಚಿಸುವ ಉದ್ದೇಶ ಮತ್ತು ಜ್ಞಾನವನ್ನು ಗಳಿಸುವ ಉದ್ದೇಶಕ್ಕಿಂತ ಹೆಚ್ಚಿನ ಉದ್ದೇಶ ಇನ್ನೊಂದಿಲ್ಲ. ಆದರೆ ಎಲ್ಲಾ ಕ್ರಿಯೆಗಳನ್ನು ತ್ಯಜಿಸಿ ಅನರ್ಹ ವಿಧಾನಗಳನ್ನು ಅನುಸರಿಸುವುದು ವಿಷವನ್ನು ಸೇವಿಸಿದಂತೆ. ಅದು ನಮ್ಮನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತದೆ. ಈ ಅದ್ಭುತ ತತ್ವಶಾಸ್ತ್ರವನ್ನು ಬೋಧಿಸಿದವರು ಶ್ರೀ ಮಾದಾಚಾರ್ಯರು. ಶ್ರೀರಾಮನ ಸೇವೆ ಮಾಡಲು ಹನುಮಂತನಾಗಿಯೂ, ಶ್ರೀ ಕೃಷ್ಣನ ಸೇವೆ ಮಾಡಲು ಭೀಮನಾಗಿಯೂ ಪ್ರಕಟವಾದ ವಾಯುವೇ ಶ್ರೀ ಮಾದಾಚಾರ್ಯರಾಗಿಯೂ ಪ್ರಕಟಗೊಂಡು ಈ ತತ್ವಶಾಸ್ತ್ರವನ್ನು ಬೋಧಿಸಿದನು. ಇದು ಶ್ರೀ ವೇದವ್ಯಾಸರಿಗೆ ಅವರ ಸೇವೆಯಾಗಿತ್ತು. ಅವರ ಕೃತಿಗಳಿಗೆ ಅವರ ಜೀವನವು ತತ್ವಶಾಸ್ತ್ರವಾಗಿತ್ತು.
ಈಗ ನಾನು ನಿಮಗೆ ವಿದಾಯ ಹೇಳುತ್ತಿದ್ದೇನೆ. ನಾನು ನಿಮ್ಮೊಂದಿಗೆ ವೈಯಕ್ತಿಕವಾಗಿ ಇರುವುದಿಲ್ಲವಾದರೂ ನನ್ನ ಕಾರ್ಯಗಳಲ್ಲಿ ಮತ್ತು ನನ್ನ ಬೃಂದಾವನದಲ್ಲಿ ನನ್ನ ಉಪಸ್ಥಿತಿ ಇರುತ್ತದೆ. ನನ್ನ ಕೃತಿಗಳನ್ನು ಪ್ರಚಾರ ಮಾಡುವ, ಅಧ್ಯಯನ ಮಾಡುವ, ಸಂರಕ್ಷಿಸುವ ಮತ್ತು ಕೇಳುವ ಮೂಲಕ ನೀವು ನನಗೆ ಅತ್ಯುತ್ತಮ ಸೇವೆ ಸಲ್ಲಿಸಬಹುದು. ನಿಮಗೆ ನನ್ನ ಆಶೀರ್ವಾದಗಳು. ಗುರುಗಳ ಸಂದೇಶವು ಅಲ್ಲಿ ನೆರೆದಿದ್ದ ಎಲ್ಲ ಜನರಿಗೆ ಹೊಸ ಬೆಳಕನ್ನು ನೀಡಿತು. ಅವರು ತಾವು ನಂಬಿ ತಮ್ಮ ತತ್ವಶಾಸ್ತ್ರ ರಹಸ್ಯವನ್ನು, ತಾವು ಬೋಧಿಸಿದ ತತ್ವಶಾಸ್ತ್ರವನ್ನು ಮತ್ತು ತಮ್ಮ ಜೀವನದುದ್ದಕ್ಕೂ ಬದುಕಿದ ತತ್ವಶಾಸ್ತ್ರವನ್ನು ಅವರಿಗೆ ಬಹಿರಂಗಪಡಿಸಿದರು. ಆದರೆ ಅಗಲಿಕೆಯ ನೋವು ಅವರ ಸಂದೇಶವು ನೀಡಿದ ಸಂತೋಷವನ್ನು ಮರೆಮಾಚುವಂತೆ ಮಾಡಿತು. ಅವರ ಧರ್ಮೋಪದೇಶವನ್ನು ಕೇಳುತ್ತಿದ್ದಂತೆ ಅವರು ನಿಜವಾದ ಜ್ಞಾನಿ, ಯೋಗಿ, ವಿದ್ವಾಂಸ ಮತ್ತು ತೇಜಸ್ವಿ ಸನ್ಯಾಸಿ, ಮೃದು ಮತ್ತು ಕರುಣಾಳು ಹೃದಯವನ್ನು ಹೊಂದಿದ್ದಾರೆಂದು ಅವರು ಅರಿತುಕೊಂಡರು. ಅವರನ್ನು ಸಮಾಧಾನಗೊಳಿಸುವ ಭಯವೇ ಅವರು ತಮ್ಮ ಕಣ್ಣೀರನ್ನು ತಡೆದುಕೊಳ್ಳಲು ಏಕೈಕ ಕಾರಣವಾಗಿತ್ತು. ಇದಾದ ನಂತರ ಶ್ರೀ ರಾಘವೇಂದ್ರರು ಪ್ರಣವ ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿದರು. ಬಹಳ ಕಡಿಮೆ ಸಮಯದಲ್ಲಿ ಅವರು ಧ್ಯಾನದಲ್ಲಿ ಮುಳುಗಿದರು. ಅವರು ಧ್ಯಾನದ ಅತ್ಯುನ್ನತ ಹಂತವನ್ನು ತಲುಪಿದರು. ಅವರ ಮುಖವು ಪ್ರಶಾಂತವಾಗಿತ್ತು. ಅವರು ಅಪರೂಪದ ತೇಜಸ್ವಿನಿಂದ ಹೊಳೆಯುತ್ತಿದ್ದರು. ಅಲ್ಲಿ ನೆರೆದಿದ್ದ ಎಲ್ಲಾ ವಿದ್ವಾಂಸರು ಭಗವದ್ಗೀತೆಯ ಶ್ಲೋಕವನ್ನು ನೆನಪಿಸಿಕೊಂಡರು. ಓಮಿತ್ಯೇಕಾಕ್ಷರಂ ಬ್ರಹ್ಮ ವ್ಯಾಹರನ್ ಮಮನುಸ್ಮರನ್ ಯ ಪ್ರಯಾತಿ ತೇಜಸ್ ದೇಹಂ ಸ ಯಾತಿ ಪರಮಾಂ ಗತಿಂ ಹಾ. ಒಂದು ಹಂತದಲ್ಲಿ ಗುರುಗಳ ಕೈಯಲ್ಲಿ ಜಪಮಾಲೆ ಸ್ತಬ್ಧವಾಯಿತು. ಈ ಚಿಹ್ನೆಯನ್ನು ಅರ್ಥ ಮಾಡಿಕೊಂಡ ವೆಂಕಣ್ಣ ಮತ್ತು ಇತರ ಶಿಷ್ಯರು ಅವರ ಸುತ್ತಲೂ ಚಪ್ಪಡಿಗಳನ್ನು ಜೋಡಿಸಲು ಪ್ರಾರಂಭಿಸಿದರು. ಅವರು ಚಪ್ಪಡಿಗಳನ್ನು ಅವರ ತಲೆಯ ಮೇಲೆ ಜೋಡಿಸಿದರು ಮತ್ತು ನಂತರ ಅವರ ಹಿಂದಿನ ಸೂಚನೆಯಂತೆ ಗಂಡಕಿ ನದಿಯಿಂದ ವಿಶೇಷವಾಗಿ ತಂದಿದ್ದ 1200 ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹೊಂದಿರುವ ತಾಮ್ರದ ಪೆಟ್ಟಿಗೆಯನ್ನು ಇರಿಸಿದರು. ನಂತರ ಅವರು ಅದರ ಮೇಲೆ ಹೊದಿಕೆಯನ್ನು, ಚಪ್ಪಡಿಯನ್ನು ಇರಿಸಿ ಅದನ್ನು ಮಣ್ಣಿನಿಂದ ತುಂಬಿಸಿದರು. ಅವರು ತಾವು ನಿರ್ಮಿಸಿದ ಬೃಂದಾವನದ ಮೇಲೆ 12,000 ವರಾಹಗಳನ್ನು ಸುರಿದರು. ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ವಾಮಿಗಳಿಗೆ ತುಂಬಾ ಹತ್ತಿರವಾಗಿದ್ದರು. ರಾಘವೇಂದ್ರ ಸ್ವಾಮಿಗಳು ಬೃಂದಾವನವನ್ನು ಪ್ರವೇಶಿಸುವ ಸಮಯದಲ್ಲಿ ಅವರು ತುಂಗಭದ್ರಾ ನದಿಯ ಇನ್ನೊಂದು ಬಲಬದಿಯಲ್ಲಿದ್ದರು. ಅಪ್ಪಣ್ಣಾಚಾರ್ಯರು ತಮ್ಮ ಪೂಜ್ಯ ಗುರುಗಳೊಂದಿಗೆ ಇರಲು ಬಯಸಿದ್ದರು. ಆದರೆ ನದಿ ಉಕ್ಕಿ ಹರಿಯಿತು. ರಾಘವೇಂದ್ರ ಸ್ವಾಮಿಗಳು ಸಂಸಾರ ಸಾಗರವನ್ನು ದಾಟಲು ಸಾಧ್ಯವಾದರೆ ಕೇವಲ ಒಂದು ನದಿಯು ಅದನ್ನು ಹಿಂದಿಟ್ಟುಕೊಳ್ಳಲು ಸಾಧ್ಯವಿಲ್ಲ ಎಂದು ಅರಿತುಕೊಂಡು ಈ ಪೂರ್ಣಬೋಧ ಸ್ತೋತ್ರವನ್ನು ಹರಡುತ್ತಾ ತುಂಗಭದ್ರಾ ನದಿಗೆ ಹಾರಿದರು ಮತ್ತು ಅವರು ನದಿಯನ್ನು ಸುರಕ್ಷಿತವಾಗಿ ದಾಟಿದರು. ಆದರೆ ರಾಘವೇಂದ್ರ ಸ್ವಾಮಿಗಳು ಈಗಾಗಲೇ ಬೃಂದಾವನವನ್ನು ಪ್ರವೇಶಿಸಿದ್ದಾರೆ ಎಂದು ನೋಡಿದರು. ಅಪ್ಪಣ್ಣಾಚಾರ್ಯರು ತುಂಬಾ ದುಃಖದ ಸ್ಥಿತಿಯಲ್ಲಿದ್ದರು. ಅವರು ರಚಿಸಲು ಪ್ರಾರಂಭಿಸಿದ ಸ್ತೋತ್ರವನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ. ಅದರಲ್ಲಿ 7 ಅಕ್ಷರಗಳು ಕಾಣೆಯಾಗಿದ್ದವು. ಈ ಅಂತಿಮ 7 ಅಕ್ಷರಗಳು ಬೃಂದಾವನದ ಒಳಗಿನಿಂದ ಬಂದವು. ಅಪ್ಪಣ್ಣಾಚಾರ್ಯರ ಶ್ರೀ ಪೂರ್ಣಬೋಧ ರಾಘವೇಂದ್ರ ಸ್ವಾಮಿಗಳ ಅನುಮೋದನೆಯನ್ನು ಹೊಂದಿದೆ ಎಂದು ಇದು ತೋರಿಸುತ್ತದೆ. ಆದರೆ ರಾಘವೇಂದ್ರ ಸ್ವಾಮಿಗಳು ಇನ್ನೂ ಅವರೊಂದಿಗೆ ಇದ್ದಾರೆ ಎಂದು ತೋರಿಸಿದೆ. ಬೃಂದಾವನವನ್ನು ಪ್ರವೇಶಿಸಿದ ನಂತರ ಅವರು ತೋರಿಸಿದ ಮೊದಲ ಪವಾಡ ಇದಾಗಿದ್ದು, ಇಂದಿಗೂ ಮಂತ್ರಾಲಯ ಬೃಂದಾವನಕ್ಕೆ ಅವರ ಆಶೀರ್ವಾದ ಪಡೆಯಲು ಹೋಗುವ ಜನರಿಗೆ ಪವಾಡಗಳು ಸಂಭವಿಸುತ್ತದೆ. ಕೇಳಿ ನೋಡಿ, ಶ್ರೀ ಗುರುರಾಯರ ಪ್ರವಚನದಿಂದ ನಾವು ನೀವೆಲ್ಲರೂ ಪುಳಕಿತರಾಗಿದ್ದೇವೆ ಅಲ್ಲವೇ? ಶ್ರೀ ಗುರುರಾಯರು ಲೋಕ ಕಲ್ಯಾಣಕ್ಕಾಗಿ ಹಾಕಿಕೊಟ್ಟ ಸನ್ಮಾರ್ಗ ನಮ್ಮ ನಿಮ್ಮಂತಹ ಸಜ್ಜನ ಕೋಟ್ಯಾಂತರ ಭಕ್ತರಿಗೆ ದಾರಿದೀಪವಾಗಿದೆ ಹಾಗೂ ಮಾನವ ಸಂಕುಲಕ್ಕೆ ಮುಕ್ತಿಯ ಮಾರ್ಗವಾಗಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಶ್ರೀ ಗುರುರಾಯರು ತೋರಿದ ಸನ್ಮಾರ್ಗದಲ್ಲಿ ನಾವು ನೀವು ಎಲ್ಲರೂ ನಡೆಯುತ್ತಾ ಶ್ರೀ ಗುರುರಾಯರು ಹಾಕಿಕೊಟ್ಟ ಸನ್ಮಾರ್ಗವನ್ನು ಪಾಲಿಸುತ್ತಾ ನಮ್ಮಲ್ಲಿ ಯಾವುದೇ ಜಾತಿ ಮತ ಮೇಲು ಕೀಳು ಭೇದ ಭಾವವಿಲ್ಲದೆ ಸದೃಢ ಸಮಾಜ ಕಟ್ಟೋಣ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.